ಮಧ್ಯಮ ವರ್ಗದವರಿಗೆ ಷೇರು ಮಾರುಕಟ್ಟೆ ಇನ್ನೂ ಸುರಕ್ಷಿತನಾ ಅಥವಾ ಅವರ ಕನಸು ಅಪಾಯದಲ್ಲಿದೆಯಾ? ಕೇವಲ 5 ದಿನಗಳಲ್ಲಿ 16 ಲಕ್ಷ ಕೋಟಿಗೂ ಹೆಚ್ಚು ನಷ್ಟ ಆಗಿದ್ದು, ಹೂಡಿಕೆದಾರರಿಗೆ ಇನ್ನೂ ಹೆಚ್ಚಿನ ನಷ್ಟ ಕಾದಿದೆಯಾ? ಫೆಬ್ರವರಿ 12ನೇ ತಾರೀಕು ಸ್ವಲ್ಪ ಚೇತರಿಕೆ ಕಂಡು ಬಂದರೂ ಕೂಡ ಮಾರುಕಟ್ಟೆ ಕುಸಿತ ಮುಂಬರುವ ಗಂಭೀರ ಆರ್ಥಿಕ ಸಂಕಷ್ಟದ ಸಂಕೇತನ. ಈ ಮಾರುಕಟ್ಟೆಯಿಂದ ಸಣ್ಣ ಹೂಡಿಕೆದಾರರ ನಿರೀಕ್ಷೆಗಳು ದೀರ್ಘ ಮತ್ತು ಅನಿಶ್ಚಿತ ಕಾಯುವಿಕೆಯಾಗಿ ಬದಲಾಗ್ತಾ ಇದೆಯಾ? ವಿದೇಶಿ ಹೂಡಿಕೆದಾರರು ಬೃಹತ್ ಮೊತ್ತವನ್ನ ಯಾಕೆ ಹಿಂತೆಗೆದುಕೊಳ್ತಿದ್ದಾರೆ? ಭಾರತದ ಬೆಳವಣಿಗೆಯ ಕತೆ ಛಿದ್ರ ಆಗೋಕೆ ಶುರುವಾಗಿದೆಯಾ? ಈ ಮಾರುಕಟ್ಟೆ ಪ್ರಕ್ಷುಬ್ಧತೆ ತಾತ್ಕಾಲಿಕ ಹಂತನ ಅಥವಾ ಇದು ದೊಡ್ಡ ಆರ್ಥಿಕ ಬಿಕ್ಕಟ್ಟನ್ನ ಸೂಚಿಸತ್ತಾ? ಭಾರತೀಯ ಷೇರು ಮಾರುಕಟ್ಟೆ ಮತ್ತೆ ಪುಟಿಯತ್ತಾ ಅಥವಾ ಇದು ದೀರ್ಘಕಾಲದ ಕುಸಿತದ ಆರಂಭನ? ದೇಶದ ಕೋಟ್ಯಾಂತರ ಸಣ್ಣ ಹೂಡಿಕೆದಾರರು ಎದುರಿಸಿರುವ ಗಂಭೀರ ಬಿಕ್ಕಟ್ಟಿನ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ವಿವರವಾಗಿ ಪರಿಶೀಲನೆ ನಡೆಸೋಣ. ಅಮೆರಿಕದಲ್ಲಿ ಮೋದಿಜಿಗೆ ಟ್ರಂಪ್ ಭಯಂಕರ ಆತಿಥ್ಯ ಕೊಟ್ಟರು ಅನ್ನೋ ಬ್ಯುಸಿಯಲ್ಲಿರುವ ಮಡಿಲ ಮೀಡಿಯಾಗಳು ಈ ಬಗ್ಗೆ ಮಾತನಾಡೋದಿಲ್ಲ. ಆದ್ರಿಂದ ಇಂತಹ ಪ್ರಮುಖ ಪ್ರಶ್ನೆಗಳನ್ನ ನಿರಂತರವಾಗಿ ಕೇಳ್ತಾ ಇರುವ Vartha Bharati ಚಾನೆಲ್ ಅನ್ನ ನೀವಿನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೇನೆ ಪಕ್ಕದ ಬೆಲ್ ಐಕಾನ್ ಅನ್ನ ಒತ್ತಿ ನಮ್ಮನ್ನ ಪ್ರೋತ್ಸಾಹ ಮಾಡಿ. ಈ ವಿಡಿಯೋವನ್ನ ಕೊನೆಯವರೆಗೆ ನೋಡಿ, ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ, ಹಾಗೇನೆ ಇದರ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ಅಸಲಿ ವಿಚಾರಕ್ಕೆ ಬರುವುದಾದ್ರೆ, ದೇಶದ ಷೇರು ಮಾರುಕಟ್ಟೆ ಕುಸಿತಾ ಇದೆ. 5 ದಿನಗಳಲ್ಲಿ ಮಾರುಕಟ್ಟೆಯಲ್ಲಿ 16 ಲಕ್ಷ ಕೋಟಿಗೂ ಹೆಚ್ಚು ಹೂಡಿಕೆದಾರರ ಹಣ ಭಸ್ಮವಾಗಿದೆ. ಫೆಬ್ರವರಿ 12ನೇ ತಾರೀಕು ಹೂಡಿಕೆದಾರರ ಹಣ ಮಾರುಕಟ್ಟೆಯಲ್ಲಿ ಮುಳುಗ್ತಾನೆ ಇತ್ತು. ಆದ್ರೆ ಅದರಲ್ಲಿ ಸ್ವಲ್ಪ ಸುಧಾರಣೆ ಕಂಡು ಬಂದಿದೆ. ಫೆಬ್ರವರಿ 11ನೇ ತಾರೀಕು ಮಾರುಕಟ್ಟೆಯಲ್ಲಿ ಅವ್ಯವಸ್ಥೆ ಇತ್ತು. ಅದು ಫೆಬ್ರವರಿ 12ರಂದು ಕೂಡ ಮುಂದುವರಿತು. ದಿನದ ಕಡೆಯಲ್ಲಿ ಮಾರುಕಟ್ಟೆ ಮತ್ತೆ ಚೇತರಿಸಿಕೊಳ್ತು ಮತ್ತು 1% ಸುಧಾರಣೆ ಕಂಡು ಬಂತು. ಈಗ ಪ್ರಶ್ನೆ ಏನು ಅಂತಂದ್ರೆ, ಮಧ್ಯಮ ವರ್ಗದ ಕನಸು ಇನ್ನೂ ಸುರಕ್ಷಿತವಾಗಿದೆಯಾ ಅನ್ನೋದು. ಈ ಮಾರುಕಟ್ಟೆಯಿಂದ ಅವರು ನಿರೀಕ್ಷೆ ಮಾಡಿದ್ದು ಈಡೇರತ್ತ ಅಥವಾ ಇಲ್ಲೂ ಕೂಡ ಕಾಯುವಿಕೆ ದೀರ್ಘವಾಗಿರತ್ತ? ಸೆಪ್ಟೆಂಬರ್ 27ನೇ ತಾರೀಕು ಸೆನ್ಸೆಕ್ಸ್ 85,978 ಅಂಕಗಳನ್ನ ದಾಟ್ತು ಮತ್ತು ಎನ್ಎಸ್ಸಿ ನಿಫ್ಟಿ 26,277 ಅಂಕಗಳನ್ನ ದಾಟ್ತು. ಫೆಬ್ರವರಿ 12ನೇ ತಾರೀಕು ಎರಡೂ ಕೂಡ ಗರಿಷ್ಠ ಮಟ್ಟದಲ್ಲಿ ಇದ್ವು. ಸೆನ್ಸೆಕ್ಸ್ 76,000ಕ್ಕೆ ಕುಸಿತು ಮತ್ತು ಎನ್ಎಸ್ಸಿ ನಿಫ್ಟಿ 23,000ಕ್ಕಿಂತ ಕಡಿಮೆ ಆಯಿತು. ಬಹಳ ಸಮಯದ ನಂತರ ಎರಡೂ ಕೂಡ ಸುಧಾರಿಸಿದ್ವು. ಸೆನ್ಸೆಕ್ಸ್ 76,000ಕ್ಕಿಂತ ಮೇಲಕ್ಕೆ ಹೋಯಿತು, ನಿಫ್ಟಿ 23,000ಕ್ಕಿಂತ ಮೇಲಕ್ಕೆ ಹೋಯಿತು. ಇದಾದ ನಂತರನು 2024ರ ಸೆಪ್ಟೆಂಬರ್ನಲ್ಲಿದ್ದ ಸ್ಥಿತಿಗೆ ಹೋಲಿಕೆ ಮಾಡಿದ್ರೆ ಮಾರುಕಟ್ಟೆಯಲ್ಲಿ ಕುಸಿತ ಅಗಾಧವಾಗಿದೆ. ಮಾರುಕಟ್ಟೆ ಎಷ್ಟು ಹೆಚ್ಚು ಕುಸಿಯತ್ತೆ ಅಂತ ಯಾರಿಗೂ ತಿಳಿದಿಲ್ಲ. 2023ರ ಆರಂಭದಿಂದ ಷೇರು ಮಾರುಕಟ್ಟೆ ಏರೋಕೆ ಪ್ರಾರಂಭಿಸಿತು. ನಡುವೆ ಆಘಾತಗಳಿದ್ರೂ ಕೂಡ ದೀರ್ಘಕಾಲದವರೆಗೆ ಮಾರುಕಟ್ಟೆಯಲ್ಲಿ ಏರುವ ಟ್ರೆಂಡ್ ಒಂದೇ ರೀತಿಯಲ್ಲಿ ಇತ್ತು. ಅದನ್ನ ನೋಡಿನೇ ಹೆಚ್ಚಿನ ಸಂಖ್ಯೆಯ ಹೊಸ ಹೂಡಿಕೆದಾರರು ಮಾರುಕಟ್ಟೆಯ ಕಡೆಗೋಡಿದ್ರು. ಅವರು ಪ್ರಯೋಜನಗಳನ್ನು ಕೂಡ ನೋಡಿದ್ರು. ಆದರೆ ದೀರ್ಘಕಾಲದವರೆಗೆ ನಷ್ಟಗಳನ್ನ ನೋಡೋದ್ರಿಂದ ನಿರಾಳವಾಗಿರೋಕೆ ಸಾಧ್ಯನೇ ಇಲ್ಲ. ಸೆಪ್ಟೆಂಬರ್ ತಿಂಗಳಿಂದ ಮಾರುಕಟ್ಟೆ ಸಾಂದರ್ಭಿಕವಾಗಿ ಮಾತ್ರ ಏರ್ತಾ ಇತ್ತು. 6 ತಿಂಗಳ ಮಧ್ಯದಲ್ಲಿ ಅದು ಹೆಚ್ಚಾಗಿ ಇಳಿತಾನೆ ಇತ್ತು. ಈ 6 ತಿಂಗಳಲ್ಲಿ ಫೆಬ್ರವರಿ 11ರಂದು ಭಾರತದ ಮಾರುಕಟ್ಟೆ 479 ಲಕ್ಷ ಕೋಟಿಗಳಿಂದ 409 ಲಕ್ಷ ಕೋಟಿಗಳಿಗೆ ಇಳಿತು. ಅಂದ್ರೆ ಹೂಡಿಕೆದಾರರು 70 ಲಕ್ಷ ಕೋಟಿಗಳಿಗಿಂತ ಹೆಚ್ಚನ್ನ ಕಳೆದುಕೊಂಡ್ರು. ಫೆಬ್ರವರಿ 11 ಮತ್ತು 12ರಂದು ಷೇರು ಮಾರುಕಟ್ಟೆಯ ಬಣ್ಣವೆಲ್ಲ ಕೆಂಪಾಗಿ ಹೋಗಿತ್ತು. ಪ್ರತಿಯೊಂದು ವಲಯದಲ್ಲೂ ಕುಸಿತ ಕಂಡಿತ್ತು. ಆಟೋಮೊಬೈಲ್, ಲೋಹ, ಬ್ಯಾಂಕ್, ಔಷಧ, ರಿಯಲ್ ಎಸ್ಟೇಟ್, ಗ್ರಾಹಕ ಬಾಳಿಕೆ ಬರುವ ವಸ್ತುಗಳು, ಸಾರ್ವಜನಿಕ ವಲಯದ ಕಂಪನಿಗಳು ಎಲ್ಲ ಷೇರುಗಳು ಗಾಢ ಕೆಂಪು ಬಣ್ಣದಲ್ಲಿ ಕಂಡುಬಂದವು. ಜನರು ದಲಾಲ್ ಬೀದಿಯನ್ನ ಕೆಂಪು ಬೀದಿ ಅಂತ ಕರೆಯೋಕೆ ಪ್ರಾರಂಭಿಸಿದ್ದಾರೆ. ಅವರ ಹಣ ಮುಳುಗ್ ಹೋಗಿದೆ. ಭಾರತದ ಅಭಿವೃದ್ಧಿಯ ಕಥೆಯನ್ನ ಬರಿಬೇಕಿರುವ ಮಾರುಕಟ್ಟೆ ಕಳೆದ 6 ತಿಂಗಳಿಂದ ಕುಂಟ್ತಾ ಇದೆ. ಹಾಗಾದ್ರೆ ಷೇರು ಮಾರುಕಟ್ಟೆಯ ಆದಾಯದ ಆಧಾರದ ಮೇಲೆ ಮಧ್ಯಮ ವರ್ಗ ನಿರ್ಮಿಸಿದ ಕನಸುಗಳು ಏನಾಗತ್ತೆ? ಮಾರುಕಟ್ಟೆ ಕುಸಿದಾಗ ಮಧ್ಯಮ ವರ್ಗ ಈ ಕುಸಿತವನ್ನ ದೀರ್ಘಕಾಲದವರೆಗೆ ತಡೆದುಕೊಳ್ಳೋಕೆ ಸಾಧ್ಯ ಆಗತ್ತಾ? ಮಾರುಕಟ್ಟೆ ಗಾಳಿಯಿಂದ ತುಂಬಿತ್ತು ಅಂತ ಅನೇಕ ಜನ ಹೇಳ್ತಿದ್ದಾರೆ. ಈಗ ತಿರುಚುವಿಕೆ ನಡೀತಾ ಇದೆ. ಈ ತಿರುಚುವಿಕೆಯ ಹಂತ ಮುಗಿದಿದೆ ಅಂತ ಅನೇಕ ಜನ ಹೇಳ್ತಿದ್ದಾರೆ. ಆದ್ರೆ ಇದು ತಿರುಚುವಿಕೆಯಲ್ಲ, ಇದು ಕುಸಿತ ಮತ್ತು ಕುಸಿತದ ಹಂತ ದೀರ್ಘಕಾಲ ಇರುತ್ತೆ ಅಂತ ಅನೇಕ ಜನ ಹೇಳ್ತಿದ್ದಾರೆ. ಮಾರುಕಟ್ಟೆಯ ಕುಸಿತಕ್ಕೆ ಹಲವು ನೆಪಗಳಿವೆ. ಅದನ್ನ ಅರ್ಥ ಮಾಡಿಕೊಳ್ಳೋನು ಗೊಂದಲಕ್ಕೆ ಒಳಗಾಗ್ತಾನೆ. ಕೆಲವರು ವಿದೇಶಿ ಹೂಡಿಕೆದಾರರ ನೆಪವನ್ನ ಹೇಳ್ತಾರೆ. ವಿದೇಶಿ ಹೂಡಿಕೆದಾರರ ನಷ್ಟಗಳ ಬಗ್ಗೆ ಕೇಳಿದಾಗ ಅವರು ಜಾರ್ಕೊಳ್ತಾರೆ. ಯಾರಿಂದ ಮತ್ತು ಯಾವಾಗ ಮಾರುಕಟ್ಟೆ ಕುಸಿತಿದೆ ಅನ್ನೋದನ್ನ ಅವರಿಗೆ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ. ಆದ್ರೆ ಕಳೆದ 6 ತಿಂಗಳುಗಳಿಂದ ಮಾರುಕಟ್ಟೆ ಕುಸಿತಾ ಇದೆ, ಇದು ಮಾತ್ರ ವಾಸ್ತವ. ಈಗಿನ ಸ್ಥಿತಿಗೆ ಉಕ್ಕಿನ ಆಮದಿನ ಮೇಲೆ 25% ತೆರಿಗೆ ವಿಧಿಸುವ ಟ್ರಂಪ್ ಘೋಷಣೆಯೇ ಕಾರಣ ಅಂತ ಉಲ್ಲೇಖ ಮಾಡಲಾಗ್ತಿದೆ. ಆದ್ರೆ ಟ್ರಂಪ್ ಅವರ ತೆರಿಗೆ ಯೋಜನೆಯಿಂದಾಗಿ ಭಾರತೀಯ ಮಾರುಕಟ್ಟೆ ಕುಸಿತಿದೆ ಅಂತ ಖಚಿತವಾಗಿ ಹೇಳ್ಬೋದಾ? ಅಮೆರಿಕ ತನ್ನ ಹೆಚ್ಚಿನ ಉಕ್ಕನ್ನ ಕೆನಡಾ, ಮೆಕ್ಸಿಕೋ, ಬ್ರೆಜಿಲ್, ದಕ್ಷಿಣ ಕೊರಿಯಾ ಮತ್ತು ವಿಯೆಟ್ನಾಂನಿಂದ ಆಮದು ಮಾಡಿಕೊಳ್ಳುತ್ತೆ. ಅಮೆರಿಕ ಭಾರತದಿಂದ ಬಹಳ ಕಡಿಮೆ ಉಕ್ಕನ್ನ ಆಮದು ಮಾಡಿಕೊಳ್ಳುತ್ತೆ. ಟ್ರಂಪ್ ಅವರ ತೆರಿಗೆ ಘೋಷಣೆ ಭಾರತೀಯ ಮಾರುಕಟ್ಟೆಯ ಮೇಲೆ ಪರಿಣಾಮ ಬೀರೋದಿಲ್ಲ ಅಂತಲ್ಲ, ಆದ್ರೆ ಭಾರತೀಯ ಮಾರುಕಟ್ಟೆ ಬಹಳ ಸಮಯದಿಂದ ಕುಸಿತಿದೆ ಮತ್ತು ಟ್ರಂಪ್ ಕಾರಣವನ್ನ ಉತ್ಪ್ರೇಕ್ಷೆ ಮಾಡಲಾಗ್ತಿದೆಯಾ ಅನ್ನೋ ಪ್ರಶ್ನೆನೂ ಏಳುತ್ತೆ. ಷೇರು ಮಾರುಕಟ್ಟೆಯಲ್ಲಿ ಕುಸಿತ ಕಾಣದ ಯಾವುದೇ ವಲಯ ಈಗ ಉಳಿದಿಲ್ಲ. ಕಳೆದ 6 ತಿಂಗಳಿಂದ ಮಾರುಕಟ್ಟೆಯಲ್ಲಿನ ಕುಸಿತ ಏನ್ ಹೇಳುತ್ತೆ? ಭಾರತೀಯ ರೂಪಾಯಿ ಕುಸಿತಾನೇ ಇದೆ. ಬಿಸ್ನೆಸ್ ಸ್ಟ್ಯಾಂಡರ್ಡ್ನ ವರದಿ ಪ್ರಕಾರ RBI 2 ದಿನಗಳಲ್ಲಿ $12 ಬಿಲಿಯನ್ ಮಾರಾಟ ಮಾಡಿದೆ. ಹಾಗಾಗಿನೇ ರೂಪಾಯಿ ಸ್ವಲ್ಪ ಮಟ್ಟಿಗೆ ಹಿಡಿದಿಟ್ಕೊಳ್ಳೋಕೆ ಸಾಧ್ಯ ಆಯ್ತು ಅನ್ನೋ ಸುದ್ದಿ ಕೂಡ ಇದೆ. ರೂಪಾಯಿ 2 ವರ್ಷಗಳಲ್ಲಿ ಅತ್ಯಂತ ಪ್ರಬಲವಾದ ಚೇತರಿಕೆ ಕಂಡಿದೆ. ಅದು 86ಕ್ಕೆ ತಲುಪಿದೆ. ಆದ್ರೆ ಡಾಲರ್ಗಳನ್ನ ಮಾರಾಟ ಮಾಡೋದ್ರಿಂದ ರೂಪಾಯಿಯನ್ನ ಎಷ್ಟು ಸಮಯದವರೆಗೆ ಉಳಿಸಲಾಗುತ್ತೆ? ಏಷ್ಯಾದಲ್ಲಿ ಕೇವಲ 2 ಕರೆನ್ಸಿಗಳ ಸ್ಥಿತಿ ಅತ್ಯಂತ ಕೆಟ್ಟದಾಗಿದೆ ಅಂತ ಹೇಳಲಾಗ್ತಿದೆ, ಇಂಡೋನೇಷ್ಯಾ ರೂಪಾಯಿ ಮತ್ತು ಭಾರತೀಯ ರೂಪಾಯಿ. ಈ ಕುಸಿತವನ್ನ ಟ್ರಂಪ್ಗೆ ಲಿಂಕ್ ಮಾಡೋಕೆ ಸಾಧ್ಯ ಇಲ್ಲ. ಆರ್ಥಿಕತೆ ಹೊಳಿತಿದೆ ಅಂತ ಜನರ ನಂಬಿಕೆ ಉಳಿಯುವಂತೆ ಭಾರತೀಯ ಮಾರುಕಟ್ಟೆಯನ್ನ ಉದ್ದೇಶಪೂರ್ವಕವಾಗಿ ಹೆಚ್ಚಿಸಲಾಗಿದೆಯಾ? ವಿದೇಶಿ ಹೂಡಿಕೆದಾರರು ಮಾರುಕಟ್ಟೆಯ ಈ ಸ್ಥಿತಿ ನೋಡಿ ತಮ್ಮ ಹಣವನ್ನ ಹೊರತೆಗೆಯೋಕೆ ಪ್ರಾರಂಭಿಸಿದ್ದಾರೆ. ಭಾರತೀಯ ಆರ್ಥಿಕತೆಯಲ್ಲಿ ನಿಶ್ಚಲತೆಯ ಲಕ್ಷಣಗಳು ತಿಂಗಳುಗಳ ಹಿಂದೆನೇ ಬರೋಕೆ ಪ್ರಾರಂಭಿಸಿದ್ವು. ಗ್ರಾಹಕ ಸರಕುಗಳ ಕಂಪನಿಗಳ ಷೇರು ಬೆಲೆಗಳು ಇನ್ನೂ ಯಾಕೆ ಕುಸಿತಾ ಇದೆ ಯಾರೂ ಹೇಳ್ತಿಲ್ಲ. ಮಾರುಕಟ್ಟೆ ಕುಸಿದಾಗ್ಲೆಲ್ಲ ಹೊಸ ನೆಪ ಬರುತ್ತೆ. ಫೆಬ್ರವರಿ 11ಕ್ಕೆ ಭಾರತೀಯ ಮಾರುಕಟ್ಟೆ ಕುಸಿದಿದ್ದು ಟ್ರಂಪ್ ಕಾರಣದಿಂದಾಗಿನ.
ಆದರೆ ಅದಕ್ಕೂ ಮೊದಲು ಮಾರುಕಟ್ಟೆ ಹಲವು ಬಾರಿ ಕುಸಿದಿದೆ ಮತ್ತು ಸೆಪ್ಟೆಂಬರ್ನಿಂದ ಅದು ಕುಸಿತಾನೇ ಇದೆ. ಈಗಿನ ನಷ್ಟದಲ್ಲಿ ಯಾರ ಹಣವನ್ನ ಲೂಟಿ ಮಾಡಲಾಯಿತು? ಯಾರ ಹೃದಯ ಒಡೆದು ಹೋಯಿತು? ವಿದೇಶಿ ಹೂಡಿಕೆದಾರರು ಬರ್ತಾನೆ ಇರ್ತಾರೆ ಮತ್ತು ಹೋಗ್ತಾನೆ ಇರ್ತಾರೆ. ನಾವು ಅವ್ರ ಬಗ್ಗೆ ಯಾಕೆ ಚಿಂತಿಸಬೇಕು? ನಮ್ಮ ದೇಶೀಯ ಹೂಡಿಕೆದಾರರು ಮಾರುಕಟ್ಟೆಯೊಂದಿಗೆ ನಿಂತಿದ್ದಾರೆ ಅಂತ 2022ರಲ್ಲಿ ಹಣಕಾಸು ಸಚಿವರು ಹೇಳಿಕೆ ಕೊಟ್ಟಿದ್ರು. ಆದರೆ 2022ರಲ್ಲಿ ಹಣಕಾಸು ಸಚಿವರು ಹೊಗಳ್ತಾ ಇದ್ದ ದೇಶೀಯ ಹೂಡಿಕೆದಾರರು ಇವತ್ತು ಕೆಟ್ಟ ಸ್ಥಿತಿಯಲ್ಲಿದ್ದಾರೆ. ಹಾಗಾದ್ರೆ ಹಣಕಾಸು ಸಚಿವರು ಅವರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಇವತ್ತವರು ಮುಳುಗ್ತಾ ಇರುವಾಗ ಅವರ ಹಣದ ಕತೆ ಏನಾಗ್ತಿದೆ ಅನ್ನೋದನ್ನ ಯಾಕೆ ಹೇಳ್ತಾ ಇಲ್ಲ? ವಿದೇಶಿ ಹೂಡಿಕೆದಾರರು ಹಣವನ್ನ ಹಿಂತೆಗೆದುಕೊಳ್ತಿದ್ದಾರೆ. ಈ ಸಂಗತಿಯನ್ನ ನಿರಾಕರಿಸೋಕೆ ಸಾಧ್ಯವಿಲ್ಲ ಅಥವಾ ಅದನ್ನ ನಿರ್ಲಕ್ಷ್ಯ ಮಾಡೋದಕ್ಕೂ ಸಾಧ್ಯ ಇಲ್ಲ. ಅವರು ಹಣವನ್ನ ಹಿಂತೆಗೆದುಕೊಳ್ತಿರೋದು ಬಹಳಷ್ಟು ವಿಷಯಗಳನ್ನ ಹೇಳುತ್ತೆ. ಅರ್ಥ ಮಾಡ್ಕೊಳ್ಳೋದು ಮುಖ್ಯ, ವಿದೇಶಿ ಹೂಡಿಕೆದಾರರ ವಿಶ್ವಾಸ ಯಾಕೆ ಅಲುಗಾಡ್ತು ಅನ್ನೋದು. 2024ರ ಸೆಪ್ಟೆಂಬರ್ಗಿಂತ ಮೊದಲು ವಿದೇಶಿ ಹೂಡಿಕೆದಾರರು ಭಾರತದ ಅಭಿವೃದ್ಧಿಯ ಕಥೆಯನ್ನ ಕುರುಡಾಗಿ ನಂಬ್ತಾ ಇದ್ರು. ಆದರೆ ಸೆಪ್ಟೆಂಬರ್ ನಂತರ ವಿದೇಶಿ ಹೂಡಿಕೆದಾರರು ಹಣವನ್ನ ಹಿಂತೆಗೆದುಕೊಳ್ಳೋಕೆ ಪ್ರಾರಂಭಿಸಿದ್ರು. ಭಾರತದ ಬೆಳವಣಿಗೆಯ ನಿರೂಪಣೆ ಹಳಿ ತಪ್ಪಿದಾಗಿನಿಂದಲೇ ಎಲ್ಲವೂ ಪ್ರಾರಂಭ ಆಗತ್ತೆ. ಹೂಡಿಕೆದಾರರು ಹಣವನ್ನ ಹಿಂಪಡೆಯೋಕೆ ಪ್ರಾರಂಭಿಸಿದ್ರು. ಈ ನಡುವೆ ಮತ್ತೊಂದು ಘಟನೆ ನಡೀತು. ಚೀನಾ ತನ್ನ ಆರ್ಥಿಕತೆಗೆ ಉತ್ತೇಜನ ನೀಡೋಕೆ ಪ್ರಾರಂಭಿಸಿತು. ಚೀನಾದ ಮಾರುಕಟ್ಟೆಯ ಷೇರುಗಳು ಏರಿದ್ವು ಮತ್ತು ಈ ಸುದ್ದಿ ಚೀನಾದ ಕಥೆಯನ್ನ ಸಂಪೂರ್ಣವಾಗಿ ಬದಲಾಯಿಸಿತು. ಭಾರತದ ಮಾರುಕಟ್ಟೆಯಿಂದ ಹೊರ ಹೋದ ಹಣವೂ ಚೀನಾದ ಕಡೆಗೆ ತಿರುಗಿತು. ಆದ್ರೆ ಎಲ್ಲ ಹಣ ಹೋಗ್ಲಿಲ್ಲ. ಸ್ವಲ್ಪ ಸಮಯದವರೆಗೆ ಸ್ವಲ್ಪ ಹಣ ಮಾತ್ರ ಚೀನಾ ಕಡೆಗೆ ಹೋಯಿತು. ವಿದೇಶಿ ಹೂಡಿಕೆದಾರರ ಆಟದ ಮೈದಾನ ಬದಲಾಗಿತ್ತು. ಈಗ ಆಟದ ಮೈದಾನ ಅಮೆರಿಕ. ಎಲ್ಲಾ ಹೂಡಿಕೆದಾರರು ಅಮೆರಿಕನ್ ಮಾರುಕಟ್ಟೆಯ ಕಡೆಗೆ ಓಡೋಕೆ ಪ್ರಾರಂಭಿಸಿದ್ರು. ಯಾಕಂದ್ರೆ ಅದರ ಷೇರು ಮಾರುಕಟ್ಟೆ ಏರ್ತಾ ಇದೆ. ಮತ್ತೊಂದು ವಿಚಾರ ಏನು ಅಂತಂದ್ರೆ, ಡಾಲರ್ ಬಲಗೊಳ್ಳುವ ಸುದ್ದಿ ಬಂದಾಗ ಹೂಡಿಕೆದಾರರು ಹೆಚ್ಚಾಗಿ ಅಭಿವೃದ್ಧಿಶೀಲ ರಾಷ್ಟ್ರಗಳಿಗೆ ಹೋಗೋದಿಲ್ಲ. ಡಾಲರ್ ಬಲಗೊಂಡ್ರೆ ಈ ದೇಶಗಳಲ್ಲಿ ಹೂಡಿಕೆ ಮಾಡೋದ್ರಿಂದ ಲಾಭ ದೊರೆಯೋದಿಲ್ಲ ಅಂತ ಅವರಿಗೆ ತಿಳಿದಿದೆ. ಯಾರಾದ್ರೂ ಷೇರುಗಳನ್ನ ಮಾರಾಟ ಮಾಡಿದ್ರೆ ಯಾರಾದ್ರೂ ಖರೀದಿ ಮಾಡ್ತಾರೆ. ಪ್ರಶ್ನೆ, ಅವ್ರು ಯಾವ ಬೆಲೆಗೆ ಖರೀದಿ ಮಾಡ್ತಿದ್ದಾರೆ ಅನ್ನೋದು. ದೇಶೀಯ ಹೂಡಿಕೆದಾರರ ಬಲದ ಮೇಲೆ ಮಾರುಕಟ್ಟೆ ದೀರ್ಘಾವಧಿಯಲ್ಲಿ ಚೇತರಿಸಿಕೊಳ್ಬೋದಾ? ಈ ವರ್ಷ ಇಲ್ಲಿವರೆಗೆ ವಿದೇಶಿ ಹೂಡಿಕೆದಾರರು 1,04,414 ಕೋಟಿ ರೂಪಾಯಿ ಮೌಲ್ಯದ ಷೇರುಗಳನ್ನ ಮಾರಾಟ ಮಾಡಿದ್ದಾರೆ. ಈ ವರ್ಷ ಇಲ್ಲಿವರೆಗೆ ಡಿಐಐ ಅಂದ್ರೆ ದೇಶೀಯ ಹೂಡಿಕೆದಾರರು 99,380 ಕೋಟಿ ರೂಪಾಯಿ ಮೌಲ್ಯದ ಷೇರುಗಳನ್ನ ಖರೀದಿ ಮಾಡಿದ್ದಾರೆ. ಸೆಪ್ಟೆಂಬರ್ನಿಂದ ಫೆಬ್ರವರಿ ಅವಧಿಯಲ್ಲಿ ವಿದೇಶಿ ಹೂಡಿಕೆದಾರರು ಸುಮಾರು 2,93,000 ಕೋಟಿ ರೂಪಾಯಿ ಮೌಲ್ಯದ ಷೇರುಗಳನ್ನ ಮಾರಾಟ ಮಾಡಿದ್ದಾರೆ ಮತ್ತು ಅದೇ ಅವಧಿಯಲ್ಲಿ ದೇಶೀಯ ಹೂಡಿಕೆದಾರರು 3,03,000 ಕೋಟಿಗೂ ಹೆಚ್ಚು ಹೂಡಿಕೆಯನ್ನ ಮಾಡಿದೆ. ಇಲ್ಲಿವರೆಗೆ 20 ಬಿಲಿಯನ್ ಡಾಲರ್ಗಿಂತಲೂ ಹೆಚ್ಚು ಮೌಲ್ಯದ ಭಾರತೀಯ ಷೇರುಗಳನ್ನ ಮಾರಾಟ ಮಾಡಲಾಗಿದೆ. ದೇಶೀಯ ಹೂಡಿಕೆದಾರರು ವಿದೇಶಿ ಹೂಡಿಕೆದಾರರು ಹಿಂತೆಗೆದುಕೊಳ್ಳುವ ಮೊತ್ತಕ್ಕಿಂತ ಸ್ವಲ್ಪ ಕಡಿಮೆ ಅಥವಾ ಹೆಚ್ಚು ಹೂಡಿಕೆ ಮಾಡ್ತಾರೆ ಅನ್ನೋದು ಪ್ರಶ್ನೆ ಅಲ್ಲ. ಪ್ರಶ್ನೆ ಏನು ಅಂತಂದ್ರೆ, ದೇಶೀಯ ಹೂಡಿಕೆದಾರರು ಏನ್ ಪಡಿತಿದ್ದಾರೆ ಅನ್ನೋದು. ಅವರ ಹಣ, ಅವರ ಹೂಡಿಕೆ ವ್ಯರ್ಥವಾಗ್ತಿದೆಯಾ ಅಥವಾ ಲಾಭ ಗಳಿಸುವ ಭರವಸೆ ಇದೆಯಾ? ಮ್ಯೂಚುವಲ್ ಫಂಡ್ಗಳು ಡಿಐಐನ ದೊಡ್ಡ ಭಾಗವನ್ನ ರೂಪಿಸುತ್ತೆ. ಆದರೆ ಅನೇಕ ಮ್ಯೂಚುವಲ್ ಫಂಡ್ಗಳ ಆದಾಯ ನಕಾರಾತ್ಮಕವಾಗಿದೆ ಅಂತ ವರದಿಯಾಗಿದೆ. ಇದರ ನಂತರನೂ ಜನ ಡಿಸೆಂಬರ್ ಮತ್ತು ಜನವರಿಯಲ್ಲಿ ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡಿದ್ದಾರೆ. ಹೂಡಿಕೆ ಮುಂದುವರೆದಿದೆ, ಆದರೆ ಯಾವುದೇ ಲಾಭ ಇಲ್ಲ.
ಎಲ್ಲರೂ ಕಾಯ್ತಾ ಇದ್ದಾರೆ. ಮಾರುಕಟ್ಟೆ ಕುಸಿದ್ರೆ ಅದು ಒಂದಿನ ಚೇತರಿಸ್ಕೊಳ್ಳುತ್ತೆ ಅಂತ ಎಲ್ರಿಗೂ ತಿಳಿದಿದೆ. ಆದ್ರೆ ಈಗ ಅದು ಕಳೆದ 6 ತಿಂಗಳಿಂದ ಕುಸಿತಾನೆ ಇದೆ. ತಮ್ಮ ಹೂಡಿಕೆಗೆ ಪ್ರತಿಯಾಗಿ ಹಣವನ್ನ ಬಯಸ್ತಿದ್ದವರ ಕನಸುಗಳು ಭಗ್ನಗೊಂಡಿದೆ. 2023ರ ಆರಂಭದಿಂದಲೂ ಷೇರು ಮಾರುಕಟ್ಟೆಯ ಕಾರ್ಯಕ್ಷಮತೆ ಉತ್ತಮ ಆಗಿತ್ತು. ಆದರೆ ಕಳೆದ 6 ತಿಂಗಳಿಂದ ಒತ್ತಡ ಯಾಕಿದೆ? ಇದು ದೀರ್ಘಕಾಲದವರೆಗೆ ಮುಂದುವರೆದ್ರೆ ಹೂಡಿಕೆದಾರರು ತಮ್ಮನ್ನ ಹೇಗೆ ನಿಭಾಯಿಸ್ತಾರೆ? ಮಾರುಕಟ್ಟೆ ಕುಸಿತಾನೆ ಇರುತ್ತೆ ಮತ್ತು ಏರ್ತಾನೆ ಇರುತ್ತೆ. ಆದರೆ ಕುಸಿತ ದೀರ್ಘಕಾಲದವರೆಗೆ ಮುಂದುವರೆದ್ರೆ ಹೇಗ್ ತಾಳ್ತಾರೆ? ಕಳೆದ ವರ್ಷದ ಆರಂಭದಲ್ಲಿ ಪಟ್ಟಿ ಮಾಡಲಾದ 266 ಸಣ್ಣ ಮತ್ತು ಮಧ್ಯಮ ಉದ್ಯಮಗಳಲ್ಲಿ ಮೂರನೇ ಒಂದು ಭಾಗದಷ್ಟು ನಷ್ಟದಲ್ಲಿ ನಡೀತಾ ಇದೆ. ಅಂದ್ರೆ 266 ಕಂಪನಿಗಳಲ್ಲಿ 88ರ ಷೇರುಗಳು ನಷ್ಟದಲ್ಲಿದೆ ಅಂತ ಹಿಂದೂ ಬಿಸ್ನೆಸ್ ಲೈನ್ ವರದಿ ಮಾಡಿದೆ. ಷೇರು ಮಾರುಕಟ್ಟೆಯಲ್ಲಿ ಏರಿಳಿತಗಳು ಅದರ ಜೀವನದ ಒಂದು ಭಾಗ. ಆದರೆ ಕುಸಿತದ ಅವಧಿ ದೀರ್ಘವಾದಾಗ ನೈತಿಕತೆ ಭಗ್ನ ಆಗೋಕೆ ಪ್ರಾರಂಭ ಆಗ್ಬೋದು. ಹೂಡಿಕೆದಾರರು ಕೂಡ ಇದನ್ನ ಒಂದು ಅವಕಾಶವಾಗಿ ನೋಡೋದು ಒಳ್ಳೆಯದು. ಆದ್ರೆ ಅದು ಕೇವಲ ಬೆಟ್ಟಿಂಗ್ ಮತ್ತು ಸೋಲಿನ ಜೂಜಾಟವಾಗಿ ಬದಲಾಗಬಾರದು. ಮತ್ತೊಂದು ಕಡೆ ಚಿನ್ನ ಯಾಕೆ ದುಬಾರಿ ಆಗ್ತಿದೆ ಅನ್ನೋದು ಕೂಡ ನಿಗೂಢವಾಗಿದೆ. ಫೆಬ್ರವರಿ 12ರಂದು 10 ಗ್ರಾಂ ಚಿನ್ನದ ಬೆಲೆ 85,000 ರೂಪಾಯಿಗಳಿಗೆ ತಲುಪಿತ್ತು. ಈಗ ಚರ್ಚೆ ಪ್ರಾರಂಭ ಆಗಿದೆ. ಚಿನ್ನ ಕೆಲವೇ ತಿಂಗಳುಗಳಲ್ಲಿ 1 ಲಕ್ಷ ದಾಟಲಿದೆ. ಕಳೆದ ವರ್ಷ ಚಿನ್ನದಲ್ಲಿ ಹೂಡಿಕೆ ಮಾಡೋದ್ರಿಂದ 27% ಲಾಭವನ್ನ ಪಡೆಯಲಾಗಿತ್ತು. ಜನ ತಮ್ಮ ಚಿನ್ನದ ಆಭರಣಗಳನ್ನ ಅಡಮಾನವಿಟ್ಟು ಸಾಲ ಪಡಿತಿದ್ದಾರೆ ಅನ್ನೋ ಸುದ್ದಿ ಕೂಡ ಇದೆ. ಹಾಗಾದ್ರೆ ಇದನ್ನ ಹೇಗೆ ಅರ್ಥ ಮಾಡ್ಕೊಳ್ಳೋದು? ಅಡಮಾನ ಇಡೋದ್ರಿಂದ ಚಿನ್ನ ದುಬಾರಿ ಆಗ್ತಿದ್ಯಾ ಅಥವಾ ಜನ ಷೇರು ಮಾರುಕಟ್ಟೆಯನ್ನ ತೊರೆದು ಚಿನ್ನದಲ್ಲಿ ಹೂಡಿಕೆ ಮಾಡ್ತಾ ಇದ್ದಾರಾ? ಸಾಮಾನ್ಯ ಹೂಡಿಕೆದಾರರು ಈ ವಿಷಯಗಳನ್ನ ಹೇಗೆ ಅರ್ಥ ಮಾಡ್ಕೊಳ್ಬೇಕು? ಸಾಮಾನ್ಯ ಹೂಡಿಕೆದಾರರಿಗೆ ಸರ್ಕಾರ ಹೆಚ್ಚು ಮುಕ್ತವಾಗಿ ಹೇಳಬೇಕು. ಬ್ಯಾಂಕ್ಗಳಲ್ಲಿ ಬಡ್ಡಿ ದರಗಳಲ್ಲಿ ಕಡಿತದ ಬಗ್ಗೆ ಚರ್ಚೆ ನಡೀತಿದೆ. ಸ್ಥಿರ ಠೇವಣಿ ದರಗಳಲ್ಲಿ ಕಡಿತದ ಬಗ್ಗೆ ಚರ್ಚೆ ನಡೀತಿದೆ. ಷೇರು ಮಾರುಕಟ್ಟೆಯಲ್ಲಿ ಲಾಭ ಇಲ್ಲದೆ ಇದ್ರೆ ಮಧ್ಯಮ ವರ್ಗ ಎಲ್ಲಿಗೆ ಹೋಗುತ್ತೆ? ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.